ನಿಮ್ಮ ಮೊದಲ ಪ್ರಶ್ನೆ, ಕನ್ನಡದ ಮೊದಲ ಚಲನಚಿತ್ರ ಯಾವುದು? ನಿಮ್ಮ ಆಯ್ಕೆಗಳು: ಎ ಸತಿ ಸುಲೋಚನಾ, ಬಿ ಭಕ್ತ ಪ್ರಹ್ಲಾದ, ಸಿ ಬೇಡರ ಕಣ್ಣಪ್ಪ, ಡಿ ಸತ್ಯ ಹರಿಶ್ಚಂದ್ರ. ನಿಮ್ಮ ಸರಿಯಾದ ಉತ್ತರ ಎ ಸತಿ ಸುಲೋಚನಾ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಧಾರಾವಾಹಿ ಯಾವುದು? ನಿಮ್ಮ ಆಯ್ಕೆಗಳು: ಎ ಮಾಯಾಮೃಗ, ಬಿ ಬದುಕು, ಸಿ ಮುಗಿಯದ ಕಥೆ, ಡಿ ಮುಕ್ತ. ನಿಮ್ಮ ಸರಿಯಾದ ಉತ್ತರ ಸಿ ಮುಗಿಯದ ಕಥೆ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ತ್ರೀ ಡಿ ಸಿನಿಮಾ ಯಾವುದು? ನಿಮ್ಮ ಆಯ್ಕೆಗಳು: ಎ ವಿಕ್ರಾಂತ್ ರೋಣ, ಬಿ ಕಠಾರಿ ವೀರ ಸುರಸುಂದರಾಂಗಿ, ಸಿ ಕಾಡಿನಲ್ಲಿ ಜಾತ್ರೆ, ಡಿ ಕುರುಕ್ಷೇತ್ರ. ನಿಮ್ಮ ಸರಿಯಾದ ಉತ್ತರ ಸಿ ಕಾಡಿನಲ್ಲಿ ಜಾತ್ರೆ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ರೇಡಿಯೋ ಜಾಕಿ ಆರ್ಜೆ ಯಾರು? ನಿಮ್ಮ ಆಯ್ಕೆಗಳು: A R J Sunil, B doctor M V Gopalaswamy, C R J Vishwas, D R J Suhas. ನಿಮ್ಮ ಸರಿಯಾದ ಉತ್ತರ ಸಿ ಆರ್ಜೆ ವಿಶ್ವಾಸ್. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ನ್ಯೂಸ್ ಆಂಕರ್ ಅಂದರೆ ಸುದ್ದಿವಾಚಕರು ಯಾರು? ನಿಮ್ಮ ಆಯ್ಕೆಗಳು: A R P Jagadish, B Ananth Chiniwar, C Jayanti Bantwal, D Shanthakumari. ನಿಮ್ಮ ಸರಿಯಾದ ಉತ್ತರ ಬಿ ಅನಂತ್ ಚಿನಿವಾರ್. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಖಾಸಗಿ ನ್ಯೂಸ್ ಚಾನೆಲ್ ಯಾವುದು? ನಿಮ್ಮ ಆಯ್ಕೆಗಳು: A T V nine Kannada, B E T V Kannada ಈಗಿನ news eighteen, C Udaya news, D Suvarna news. ನಿಮ್ಮ ಸರಿಯಾದ ಉತ್ತರ ಸಿ ಉದಯ ನ್ಯೂಸ್. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಮುದ್ರಿತ ಪುಸ್ತಕ ಯಾವುದು? ನಿಮ್ಮ ಆಯ್ಕೆಗಳು: A Kaviraja Marga, B A Grammar of the Karnataka Language, C ಧರ್ಮ ಪರೀಕ್ಷೆ, ಡಿ ಶಬ್ದಮಣಿ ದರ್ಪಣ. ನಿಮ್ಮ ಸರಿಯಾದ ಉತ್ತರ B A Grammar of the Karnataka Language, William Carey ಅವರಿಂದ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡ ಚಿತ್ರರಂಗದ ಮೊದಲ ನಟ ಯಾರು? ನಿಮ್ಮ ಆಯ್ಕೆಗಳು:
A doctor Rajkumar, B Subbaiah Naidu, C Balakrishna, D Narasimharaju.
ನಿಮ್ಮ ಸರಿಯಾದ ಉತ್ತರ ಬಿ ಸುಬ್ಬಯ್ಯ ನಾಯ್ಡು. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡ ಚಿತ್ರರಂಗದ ಮೊದಲ ನಟಿ ಯಾರು? ನಿಮ್ಮ ಆಯ್ಕೆಗಳು A B Sarojadevi, B Leelavathi, C Tripuramba, D Pandaribai.
ನಿಮ್ಮ ಸರಿಯಾದ ಉತ್ತರ ಸಿ ತ್ರಿಪುರಾಂಬ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಶಾಲೆ ಎಲ್ಲಿ ಪ್ರಾರಂಭವಾಯಿತು? ನಿಮ್ಮ ಆಯ್ಕೆಗಳು A Mysuru, B Chamarajanagar, C Ballari, D Mangaluru. ನಿಮ್ಮ ಸರಿಯಾದ ಉತ್ತರ ಡಿ ಮಂಗಳೂರು, ಬಾಸೆಲ್ ಮಿಷನ್ ವತಿಯಿಂದ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಯಾವುದು? ನಿಮ್ಮ ಆಯ್ಕೆಗಳು ಎ ಹಳ್ಮಿಡಿ ಶಾಸನ, ಬಿ ಬಾದಾಮಿ ಶಾಸನ, ಸಿ ಐಹೊಳೆ ಶಾಸನ, ಡಿ ತಾಳಗುಂದ ಶಾಸನ. ನಿಮ್ಮ ಸರಿಯಾದ ಉತ್ತರ ಎ ಹಳ್ಮಿಡಿ ಶಾಸನ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಸಾಹಿತ್ಯ ಕೃತಿ ಯಾವುದು? ನಿಮ್ಮ ಆಯ್ಕೆಗಳು ಎ ವಡ್ಡಾರಾಧನೆ, ಬಿ ಕವಿರಾಜಮಾರ್ಗ, ಸಿ ಪಂಪಭಾರತ, ಡಿ ಗದಾಯುದ್ಧ. ನಿಮ್ಮ ಸರಿಯಾದ ಉತ್ತರ ಬಿ ಕವಿರಾಜಮಾರ್ಗ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ನಿಮ್ಮ ಆಯ್ಕೆಗಳು ಎ ಕವಿರಾಜಮಾರ್ಗ, ಬಿ ವಡ್ಡಾರಾಧನೆ, ಸಿ ಆದಿಪುರಾಣ, ಡಿ ಶಬ್ದಮಣಿ ದರ್ಪಣ. ನಿಮ್ಮ ಸರಿಯಾದ ಉತ್ತರ ಬಿ ವಡ್ಡಾರಾಧನೆ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ವರ್ಣಚಿತ್ರ ಕಲರ್ ಮೂವಿ ಯಾವುದು? ನಿಮ್ಮ ಆಯ್ಕೆಗಳು ಎ ಅಮರಶಿಲ್ಪಿ ಜಕಣಾಚಾರಿ, ಬಿ ಶನಿ ಪ್ರಭಾವ, C school master, D ಸತ್ಯಹರಿಶ್ಚಂದ್ರ. ನಿಮ್ಮ ಸರಿಯಾದ ಉತ್ತರ ಎ ಅಮರಶಿಲ್ಪಿ ಜಕಣಾಚಾರಿ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಸಾಮಾಜಿಕ ನಾಟಕ ಯಾವುದು? ನಿಮ್ಮ ಆಯ್ಕೆಗಳು ಎ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ, B Shakuntala, C Harishchandra, D Punjab Kesari.
ನಿಮ್ಮ ಸರಿಯಾದ ಉತ್ತರ ಎ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟವರು ಯಾರು? ನಿಮ್ಮ ಆಯ್ಕೆಗಳು: A Dara Bendre, B Shivarama Karanth, C Kuvempu, D Masti Venkatesha Iyengar. ನಿಮ್ಮ ಸರಿಯಾದ ಉತ್ತರ ಸಿ ಕುವೆಂಪು. ನಿಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? ನಿಮ್ಮ ಆಯ್ಕೆಗಳು: A S Nijalingappa, B K Chengalaraya Reddy, C Kengal Hanumanthaiah, D Devaraja Arasu. ನಿಮ್ಮ ಸರಿಯಾದ ಉತ್ತರ ಬಿ ಕೆ ಚೆಂಗಲರಾಯ ರೆಡ್ಡಿ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ದಿನಪತ್ರಿಕೆ ಯಾವುದು? ನಿಮ್ಮ ಆಯ್ಕೆಗಳು: ಎ ಮಂಗಳೂರು ಸಮಾಚಾರ, ಬಿ ಸೂರ್ಯೋದಯ, ಸಿ ಕನ್ನಡಪ್ರಭ, ಡಿ ಪ್ರಜಾವಾಣಿ. ನಿಮ್ಮ ಸರಿಯಾದ ಉತ್ತರ ಎ ಮಂಗಳೂರು ಸಮಾಚಾರ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಸ್ವತಂತ್ರ ಕಾದಂಬರಿ ಯಾವುದು? ನಿಮ್ಮ ಆಯ್ಕೆಗಳು: ಎ ಇಂದಿರಾಬಾಯಿ, ಬಿ ಚೋಮನದುಡಿ, ಸಿ ಮರಳಿ ಮಣ್ಣಿಗೆ, ಡಿ ಸಂಸ್ಕಾರ. ನಿಮ್ಮ ಸರಿಯಾದ ಉತ್ತರ ಎ ಇಂದಿರಾಬಾಯಿ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ರಾಜವಂಶ ಯಾವುದು? ನಿಮ್ಮ ಆಯ್ಕೆಗಳು: ಎ ಗಂಗರು, ಬಿ ಕದಂಬರು, ಸಿ ಚಾಲುಕ್ಯರು, ಡಿ ಹೊಯ್ಸಳರು. ನಿಮ್ಮ ಸರಿಯಾದ ಉತ್ತರ ಬಿ ಕದಂಬರು. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಟಾಕಿ ಸಿನಿಮಾ ಯಾವುದು? ನಿಮ್ಮ ಆಯ್ಕೆಗಳು: ಎ ಸತಿ ಸುಲೋಚನಾ, ಬಿ ಸಂಸಾರ ನೌಕೆ, ಸಿ ಜೀವನ ನಾಟಕ, ಡಿ ಸತಿ ಪ್ರಹ್ಲಾದ. ನಿಮ್ಮ ಸರಿಯಾದ ಉತ್ತರ ಎ ಸತಿ ಸುಲೋಚನಾ. ನಿಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ ಯಾವುದು? ನಿಮ್ಮ ಆಯ್ಕೆಗಳು: ಎ ಬೆಂಗಳೂರು ವಿಶ್ವವಿದ್ಯಾಲಯ, ಬಿ ಮೈಸೂರು ವಿಶ್ವವಿದ್ಯಾಲಯ, ಸಿ ಕರ್ನಾಟಕ ವಿಶ್ವವಿದ್ಯಾಲಯ, ಡಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ.
ನಿಮ್ಮ ಸರಿಯಾದ ಉತ್ತರ ಬಿ ಮೈಸೂರು ವಿಶ್ವವಿದ್ಯಾಲಯ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ನಿಮ್ಮ ಆಯ್ಕೆಗಳು: A G S Shivarudrappa, B Kuvempu, C M Govinda Pai, D Da Ra Bendre. ನಿಮ್ಮ ಸರಿಯಾದ ಉತ್ತರ ಸಿ ಎಂ ಗೋವಿಂದ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಮೂಕಿ ಸಿನಿಮಾ ಯಾವುದು? A Vasantasena, B Bedara Kannappa, C Chandrahasa, D Bhakta Kanakadasa. ನಿಮ್ಮ ಸರಿಯಾದ ಉತ್ತರ ಎ ವಸಂತಸೇನಾ.